ಅರಮನೆಯಲ್ಲೂ ದಸರಾ ಸಡಗರ ಸಂಭ್ರಮ ಈಗ ಮನೆ ಮಾಡಿದೆ. ಅರಮನೆಯಲ್ಲಿ ಇವತ್ತು ಖಾಸಗಿ ದರ್ಬಾರನ್ನ ನಡೆಸ್ತಾ ಇದ್ದಾರೆ. ಸಿಂಹಾಸನ ಮೇಲೆ ಕುಳಿತು ದರ್ಬಾರನ್ನ ನಡೆಸ್ತಾರೆ ಯದುವೀರ ಕೃಷ್ಣದತ್ತ ಒಡೆಯರ್. ಸಂಸದರಾದ ನಂತರ ಮೊದಲ ಬಾರಿಗೆ ದರ್ಬಾರನ್ನ ನಡೆಸ್ತಾ ಇರುವಂತದ್ದು. ನವರಾತ್ರಿ ಶುಭಾರಂಭದ ದಿನವಾದ ಇವತ್ತು ಮೊದಲಿಗೆ ಎಣ್ಣೆ ಶಾಸ್ತ್ರವನ್ನ ನೆರವೇರಿಸಲಾಗುತ್ತೆ. ಬೆಳಗ್ಗೆ ಐದು ನಲವತ್ತೈದರಿಂದ ರತ್ನ ಖಚಿತ ಆಸನಕ್ಕೆ ಸಿಂಹಮುಖ ಜೋಡಣೆ ಮಾಡಲಾಗುತ್ತೆ. ಬೆಳಗ್ಗೆ ಏಳು ನಲವತ್ತೈದರಿಂದ ಎಂಟು ನಲವತ್ತೈದರ ಒಳಗೆ ಮಹಾರಾಜರಿಗೆ ಕಂಕಣ ಧಾರಣೆ ಧರಿಸಲಾಗುತ್ತೆ. ಮತ್ತೊಂದು ಕಡೆ ಚಾಮುಂಡಿ ಬೆಟ್ಟದಲ್ಲಿ ಏನು ಚಾಮುಂಡಿ ತೊಟ್ಟಿಯಲ್ಲಿ ಕಂಕಣ ಧಾರಣೆ ಮಾಡಲಾಗುತ್ತೆ. ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಸವಾರಿ ತೊಟ್ಟಿಗೆ ಪಟ್ಟಣ ಆನೆ, ಕುದುರೆ, ಹಸುಗಳು ಆಗಮಿಸ್ತವೆ. ಬೆಳಗ್ಗೆ ಹನ್ನೊಂದಕ್ಕೆ ಕಳಸ ಪೂಜೆ ಮತ್ತು ಸಿಂಹಾಸನ ಪೂಜೆ ಮಾಡಲಾಗುತ್ತೆ. ಹನ್ನೊಂದು ಮೂವತ್ತೈದರಿಂದ ಹನ್ನೊಂದು ಹನ್ನೆರಡು ಐದರ ಸಮಯಕ್ಕೆ ಏನು ಒಳಗೆ ಸಿಂಹಾಸನ ರೋಹಣ ಖಾಸಗಿ ದರ್ಬಾರನ್ನ ನೆರವೇರಿಸಲಾಗುತ್ತೆ. ಮಧ್ಯಾಹ್ನ ಒಂದು ಐದರಿಂದ ಒಂದು ಮೂವತ್ತರ ಒಳಗೆ ಅರಮನೆಗೆ ಚಾಮುಂಡಿ ಆಗಮಿಸ್ತಾರೆ. ಚಾಮುಂಡೇಶ್ವರಿಗೆ ಏನು ಚಾಮುಂಡೇಶ್ವರಿ ಅಮ್ಮನವರ ಮೂರ್ತಿ ಏನು ಅರಮನೆಗೆ ಆಗಮಿಸಲಿದೆ. ಚಾಮುಂಡಿ ತೊಟ್ಟಿಯಿಂದ ಕನ್ನಡಿ ತೊಟ್ಟಿಗೆ ಉತ್ಸವ ಮೂರ್ತಿಯನ್ನ ತರಲಾಗುತ್ತೆ. ಹೀಗಾಗಿ ಇವತ್ತು ಅರಮನೆಯಲ್ಲೂ ಒಂದು ಕಡೆ ದಸರಾ ಆಗಮಿಸ್ತಾ ಐತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಡಗರ ಸಂಭ್ರಮ ಕೂಡ ಮನೆ ಮಾಡಿರುವಂತದ್ದು. ಅರಮನೆಯಲ್ಲಿ ಇವತ್ತು ಖಾಸಗಿ ದರ್ಬಾರನ್ನ ನಡೆಸ್ತಿದ್ದಾರೆ. ಅದು ಸಿಂಹಾಸನ ಮೇಲೆ ಕುಳಿತು ಮೊದಲ ಬಾರಿಗೆ ಸಂಸದರ ಸಂಸದರಾದ್ಮೇಲೆ ಯದುವೀರ ಕೃಷ್ಣದತ್ತ ಒಡೆಯರ್ ಇವತ್ತು ಖಾಸಗಿ ದರ್ಬಾರನ್ನ ನಡೆಸ್ತಾರೆ.